Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮಂಗಳವಾರ ಅನ್ನುವಂಥದ್ದು ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ, ನಮ್ಮ ಜಾತಕವನ್ನೇ ಬದಲಿಸುತ್ತೆ. ನಂಬಿಕೆಯಿಂದ ಯಾರು ಮಾಡ್ತಾರೋ ಅವರಿಗೆ ಸುಖ, ಶಾಂತಿ, ಸಮೃದ್ಧಿ ಅನ್ನುವಂಥದ್ದು ನೆಲೆಸುತ್ತೆ. ಸಂಸಾರ ಅನ್ನೋದು ಚೆನ್ನಾಗಿರುತ್ತೆ, ಕೋರಿಕೆಗಳು ಅನ್ನೋದು ಬೇಗ ಈಡೇರುತ್ತೆ, ಕಷ್ಟಗಳು ಅನ್ನೋದು ಬೇಗ ದೂರ ಆಗುತ್ತೆ. ಮಂಗಳವಾರಕ್ಕೆ ಅಷ್ಟೊಂದು ವಿಶೇಷತೆ ಇದೆ. ಯಾರಿಗೆ ಸರಿಯಾದಂಥ ಸಮಯಕ್ಕೆ ಮದುವೆ ಆಗ್ತಾ ಇರೋದಿಲ್ಲ ಅಥವಾ ಸಾಲವನ್ನು ತೀರಿಸ್ಕೊಳ್ಳೋದಕ್ಕೆ ನಮಗೆ ಆಗ್ತಾ ಇಲ್ಲ, ಒಂದು ಸರಿಯಾದಂಥ ಮಾರ್ಗ ಗೊತ್ತಾದರೆ ಸಾಕು ಅನ್ನುವಂಥವರು, ತುಂಬ ಚೆನ್ನಾಗಿ ಓದ್ಕೊಂಡಿದ್ದೀವಿ, ಕಷ್ಟಪಟ್ಟು ಓದಿದ್ದೀವಿ, ಅದಕ್ಕೆ ತಕ್ಕನಾದಂಥ ಒಂದು ಸುಂದರವಾದ ಇಷ್ಟಪಡುವಂಥ ನಮ್ಮ ಇಷ್ಟಕ್ಕೆ ಅನುಗುಣವಾಗಿ ಸಿಗುವಂಥ ಒಂದು ಒಳ್ಳೆ ಕೆಲಸ ಸಿಕ್ಕಿದ್ರೆ ಸಾಕು. ಗೌರ್ಮೆಂಟು ಪ್ರೈವೇಟು ಇದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಈ ಥರ ಇವುಗಳಿಗೆಲ್ಲ ಕೂಡ ಮಂಗಳವಾರದ ದಿನ ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಂಡ್ರೆ ಜೀವನ ತುಂಬ ಸುಂದರವಾಗಿರುತ್ತೆ. ಯಾರಿಗೆ ಮೊದಲು ಕೆಲಸಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ ನೋಡಿ, ಏಕೆಂದರೆ ಕೆಲಸ ಅನ್ನುವಂಥದ್ದು ನಮ್ಮ ಜೀವನವನ್ನು ತುಂಬ ಸುಂದರವಾಗಿ ಮಾಡುತ್ತೆ. ನಾವು ಪ್ರಬುದ್ಧತೆಯಿಂದ ನಡ್ಕೊಳ್ಳೋದಕ್ಕೆ ಕೆಲಸ ಮಾಡಲೇಬೇಕು, ನಮ್ಮ ಕಾರ್ಯವನ್ನು ನಾವು ನಡೆಸ್ಕೊಂಡು ಹೋಗಲೇಬೇಕು. ಅಂತಹ ಒಳ್ಳೆ ಕೆಲಸಕ್ಕೋಸ್ಕರ ಪ್ರಯತ್ನ ಪಡ್ತಾ ಇರುವಂಥವರು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಮಲ್ಲಿಗೆ ಎಣ್ಣೆಯ ದೀಪಾರಾಧನೆ ಮಾಡಿ, 2 ಲವಂಗಗಳನ್ನು ಮುಗ್ಗಿರುವಂಥ ಲವಂಗಗಳನ್ನು ಹಾಕಿ ಹಾಗೂ ಅದರ ಜೊತೆ ವೀಳ್ಯದೆಲೆಯ ಹಾರವನ್ನು ಸಮರ್ಪಿಸಿ, ಇಲ್ಲಾಂದರೆ ಸಿಂಧೂರವನ್ನು ಕೊಡಿ. ಈ ಮೂರರಲ್ಲಿ ನಿಮಗೆ ಅನುಕೂಲ ಆಗುತ್ತೆ ಅಂದರೆ ಮೂರು ಕಾರ್ಯಗಳನ್ನು ಮಾಡಿ, ಇಲ್ಲ ಅಂದರೆ ಇದರಲ್ಲಿ ಯಾವುದು ನಿಮಗೆ ಅತ್ಯುತ್ತಮವಾಗಿ ಸುಲಭ ವಿಧಾನದಲ್ಲಿ ಬೇಗನೆ ನಾವು ಮಾಡಿಕೊಳ್ಬಹುದು ಅನ್ನುವಂಥದ್ದಾದರೆ ಒಂದಾದರೂ ಮಾಡ್ಕೊಳ್ಳಿ. ಕೆಲವೊಂದು ಮಂಗಳವಾರಗಳು ನೀವು ಈ ರೀತಿ ಮಾಡಿದಾಗ ನಿಮ್ಮ ಕೆಲಸ ಕಾರ್ಯಗಳು ಕೈಗೂಡುತ್ತೆ. ಇನ್ನು ಮದುವೆಗೆ ಅಂದರೆ ಒಳ್ಳೆ ಏಜಿಗೆ ಬಂದಿದ್ದೀವಿ, ಸರಿಯಾದಂಥ ಸಮಯ ಮದುವೆಗೆ ಕರೆಕ್ಟಾಗಿ ನಮಗೆ ಒಳ್ಳೆ ಸಂಬಂಧ ಅನ್ನುವಂಥದ್ದು ಕೂಡಿ ಬರಬೇಕು. ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಯಾರಿಗೇ ಆಗಿರಬಹುದು, ಜೀವನ ಅನ್ನುವಂಥದ್ದು ಒಂದೇ ಇರುವಂಥದ್ದು. ಅದು ನಮಗೆ ಉತ್ತಮವಾದಂಥ ಒಂದು ಮದುವೆ ಅನ್ನುವಂಥದ್ದು ತುಂಬ ಸುಂದರವಾಗಿ ನಾವು ಇಷ್ಟಪಟ್ಟಂತೆ ನಡ್ಕೊಂಡು ಹೋಗಬೇಕು ಅನ್ನೋದಕ್ಕೆ ಈ ಪರಿಹಾರ ಮಾಡಿಕೊಳ್ಬಹುದು. ಆ ಪರಿಹಾರ ಏನು ಅಂದರೆ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ನೀವು ಈ ದಿನ ತೊಗರಿ ಬೇಳೆಯನ್ನು ದಾನವಾಗಿ ಕೊಟ್ಟು, ಅಕಸ್ಮಾತ್ ನಿಮ್ಗೆ ಕೊಡೋಕ್ಕಾಗಲಿಲ್ಲ ಅಂದರೆ ಯಾರಿಗಾದರೂ ಬಡವರಿಗೆ ದಾನ ಕೊಟ್ಟು ಈ ದಿನ ಓಂ ಸ್ಕಂದ ದೇವಾಯ ನಮಃ ಅಂತ ಈ ಮಂತ್ರವನ್ನು 108 ಬಾರಿ ಪ್ರತಿನಿತ್ಯ ಕೂಡ ಪಠಣೆ ಮಾಡಬಹುದು. ನೀವು ಮಂಗಳವಾರದ ದಿನ ಈ ಪರಿಹಾರವನ್ನು ಮಾಡ್ಕೊಳ್ತಾ ಮಾಡಿ ಎಷ್ಟೊಂದು ಒಳ್ಳೆಯ ಸಂಬಂಧ ಕೂಡಿ ಬರುತ್ತೆ, ಬೇಗ ಮದುವೆ ಆಗುವಂಥ ಯೋಗ ಬರುತ್ತೆ. ಇನ್ನು ಸಾಲದ ಸಮಸ್ಯೆಗಳಿದೆ, ಮನೆಯಲ್ಲಿ ಸಿಕ್ಕಾಪಟ್ಟೆ ನೆಮ್ಮದಿ ಅನ್ನೋದು ಕೊರತೆ ಆಗಿಬಿಟ್ಟಿದೆ. ಯಾವಾಗಲೂ ಮನೆಯಲ್ಲಿ ಯಾವುದೋ ಒಂದು ಕೊರತೆ ಅನ್ನೋದಿದೆ. ಏನು ಕೇಳ್ಕೊಳ್ತೀವಿ ಈ ಜೀವನಕ್ಕೆ? ನಮಗೆ ಒಂದು ಒಳ್ಳೆ ಮನೆ ಬೇಕು, ಕಾರು, ಗಾಡಿ, ಮಕ್ಕಳಿಗೆ ಓದಿಸ್ಬೇಕು, ಎಲ್ಲ ರೀತಿಯ ಸೌಲಭ್ಯಗಳು ಇರಬೇಕು ಅಂತ ಸಾಧಾರಣವಾಗಿ ಒಬ್ಬ ಮನುಷ್ಯ ಅಂದ ಮೇಲೆ ಬಯಸುವಂಥ ಆಸೆಗಳು ಇದಾಗಿರುತ್ತೆ. ನಾವು ಬಯಸ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ತಕ್ಕನಾದಂಥ ತಯಾರಿಗಳು ಕೂಡ ನಾವು ಮಾಡ್ಕೊಳ್ಬೇಕು. ಆ ತಯಾರಿ ಮಾಡ್ಕೊಳ್ಳೋದಕ್ಕೆ ಒಂದು ಶಕ್ತಿ ಅನ್ನೋದು ಬೇಕು, ಒಂದು ಹುಮ್ಮಸ್ಸು ಅನ್ನೋದು ಬೇಕು, ಚೈತನ್ಯ ಅನ್ನೋದು ಬೇಕು. ಅಂದರೆ ಈ ರೀತಿಯ ಪರಿಹಾರಗಳನ್ನು ನೀವು ಮಾಡಿಕೊಂಡಾಗ ನಿಮ್ಮ ಕೋರಿಕೆಗಳು ನೆರವೇರುತ್ತೆ. ಮುಖ್ಯವಾಗಿ ಸಾಲಗಳನ್ನು ತೀರಿಸುವಂಥ ಯೋಗ ಕೂಡಿ ಬರುತ್ತೆ. ಒಡವೆಗಳು ಹೆಣ್ಮಕ್ಳಿಗೆ ತುಂಬ ಇಷ್ಟ, ಅಂದರೆ ಅದು ಒಂಥರ ಬಲ ಕೊಡುತ್ತೆ ಅಂತಲೇ ಹೇಳಬಹುದು ಹೆಣ್ಮಕ್ಳಿಗೆ. ಆ ಒಡವೆಗಳನ್ನ ಗಿರುವಿ ಇಟ್ಟಿದ್ರೆ ತಗೊಳ್ಳುವಂಥದ್ದು ವಾಪಸ್ಸು, ಹೊಸ ಒಡವೆಗಳನ್ನು ಮಾಡಿಸ್ಕೊಳ್ಳುವಂಥದ್ದು, ಭೂಮಿಯನ್ನು ಕೊಂಡುಕೊಳ್ಳುವಂಥ ಯೋಗ. ಒಂದು ಸಾರಿ ನಾವು ಕೈ ಇಟ್ಟರೆ ಪದೇ ಪದೇ ವರ್ಷ ವರ್ಷ ನೀರು ಕುಡ್ದಷ್ಟೇ ಸುಲಭವಾಗಿ ತಗೊಳ್ತಾರೆ ಎಷ್ಟೋ ಜನ, ನೀವು ನೋಡಬಹುದು. ಅದಕ್ಕೆ ಈ ರೀತಿಯ ಪ್ರಯತ್ನ ಪಡಿ. ಬೆಲ್ಲವನ್ನು ಒಂದು ಅಚ್ಚಾದರೂ ತಗೊಳ್ಳಿ, ಒಂದು ಉಂಡೆ ಆದರೂ ತಗೊಳ್ಳಿ, 1 kg ಆದರೂ ತಗೊಳ್ಳಿ, ನಿಮ್ಮ ಶಕ್ತಿಯ ಅನುಸಾರ ಎಷ್ಟಾದರೂ ತಗೊಳ್ಬಹುದು. ಪರಿಶುದ್ಧವಾಗಿರುವಂಥದ್ದು, ದೇವರಿಗೆ ನಿವೇದನೆ ಆಗುವಂಥ ಪರಿಶುದ್ಧವಾದಂಥ ಬೆಲ್ಲ. ಬೆಲ್ಲದ ಮೇಲೆ ನಿಮ್ಮ ಸಮಸ್ಯೆ ಅಥವಾ ನಿಮ್ಮ ಕೋರಿಕೆಯನ್ನು ಬರೀರಿ. ಬರೆದುಬಿಟ್ಟು ಸಂಜೆ ಸಂಧ್ಯಾ ಸಮಯದಲ್ಲಿ ಪ್ಲೇಟ್ ಮೇಲೆ ಇಟ್ಟು ದೇವರ ಮನೆಯಲ್ಲಿ ಇಟ್ಟು ದೀಪ ಹಚ್ಚಿ ನೀವು ನಿಮ್ಮ ಇಷ್ಟ ದೇವರನ್ನು ಕೇಳ್ಕೊಳ್ಬೇಕು. ಈ ರೀತಿ ನೀವು ಮಾಡಿ ತದನಂತರ ಈ ದಿನ ನೀವು ದೀಪಕ್ಕೆ ನೋಡಿ ಎಳ್ಳೆಣ್ಣೆ ಅಥವಾ ತುಪ್ಪ ಹಾಕಿ ದೀಪ ಹಚ್ಚಿ 2 ಲವಂಗಗಳನ್ನು ನೀವು ಇಟ್ಟು ದೀಪದಲ್ಲಿ ಕೇಳಿಕೊಂಡಾಗ ಸಮಸ್ಯೆಗಳು ಬಗೆಹರಿಯುತ್ತೆ. ಗೌರ್ಮೆಂಟ್ ಕೆಲಸಕ್ಕೋಸ್ಕರ ಮಾಡುವಂಥವರಾದರೂ ನೀವು ಆಂಜನೇಯ ದೇವಸ್ಥಾನದಲ್ಲಿ ಮಾಡಬಹುದು. ಇಲ್ಲಾಂದರೆ ನಿಮ್ಮ ಮನೆಯಲ್ಲಿ ಆಂಜನೇಯ ಸ್ವಾಮಿ ಫೋಟೋ ಇದೆ ಅಂತ ಹೇಳಿದ್ರೆ ಮನೆಯಲ್ಲಿ ಕೂಡ ಮಲ್ಲಿಗೆ ಎಣ್ಣೆಯನ್ನು ಹಾಕಿ ನೀವು 2 ಮೊಗ್ಗಿರುವಂಥ ಲವಂಗಗಳನ್ನು ಹಾಕಿ ದೀಪ ಹಚ್ಚೋದು ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಇಷ್ಟನ್ನು ಮಾಡ್ಕೊಳ್ಳಿ. ಬೆಲ್ಲವನ್ನು ರಾತ್ರಿ ಕೇಳಿ ಸಂಕಲ್ಪ ಮಾಡಿಕೊಂಡು ರಾತ್ರಿ ಪೂರ್ತಿ ದೇವರ ಮನೆಯಲ್ಲಿ ಇರಬೇಕು. ಮಾರನೆಯ ದಿನ ಎಲ್ಲಾದರೂ ನೀವು ಹತ್ತಿರದಲ್ಲೇ ದೇವತಾ ವೃಕ್ಷಗಳು ಇರುತ್ತೆ, ಆ ಜಾಗದಲ್ಲಿ ಹೋಗಿ ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟಿದ್ದೆ, ಮಣ್ಣು ಮುಚ್ಚಿ ಹಾಕ್ಬಿಟ್ಟು ಬಂದುಬಿಡಿ. ಈ ರೀತಿ ಕೆಲವೊಂದು ಮಂಗಳವಾರಗಳು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇನ್ನು ಸಾಕಷ್ಟು ಜನಕ್ಕೆ ನಮ್ಮ ಮನೆಯಲ್ಲಿರುವಂಥ ಪೊರಕೆಯಿಂದ ನಮಗೆ ಅಭಿವೃದ್ಧಿ ಆಗುತ್ತೆ ಅಥವಾ ನಷ್ಟ ಆಗುತ್ತೆ, ಇದು ಎಲ್ಲವೂ ಗೊತ್ತೇ ಇರುವಂಥದ್ದು. ಆದರೆ ನಮ್ಮ ಮನೆಯಲ್ಲಿ ಮಂಗಳವಾರದ ದಿನ ಮನೆಗೂಡಿಸುವಂಥ ಪೊರಕೆಯ ಹತ್ತಿರ ಇದನ್ನು ಇಟ್ಟಾಗ ಲಕ್ಷ್ಮೀ ದೇವಿಯ ಪೂರ್ತಿ ಕೃಪಾ ಕಟಾಕ್ಷಕ್ಕೆ ನಾವು ಪಾತ್ರರಾಗ್ತೀವಿ ಸ್ನೇಹಿತರೆ. ಸಾಕಷ್ಟು ಜನ ಒಂದು ಜಿರಳೆ, ಹುಳ, ಕ್ರಿಮಿಕೀಟಗಳು ಏನೇ ಆಗಿರಬಹುದು, ಅವುಗಳನ್ನು ಪೊರಕೆಯಲ್ಲೇ ಒಡೆಯುವಂಥದ್ದು ಆ ಥರ ಎಲ್ಲ ಸುಮಾರು ಮಾಡ್ತಾರೆ. ಆ ಥರ ಮಾಡೋದಕ್ಕೆ ಹೋಗಬೇಡಿ. ಪೊರಕೆಯ ಕೆಳಗಡೆ ಇದನ್ನು ಇಡಿ. ಒಂದೇ ಒಂದು ಚಿಕ್ಕ ಕವರಲ್ಲಿ, ಒಂದು ಪೇಪರಲ್ಲಿ 2 ಲವಂಗ ಹಾಕಿ, ಸ್ವಲ್ಪ ಅರಿಶಿಣವನ್ನು ಹಾಕಿ ಪೊಟ್ಟಣ ಕಟ್ಟಿ ರಾತ್ರಿ ನೀವು ಇದನ್ನು ಪೊರಕೆಯ ಕೆಳಗಡೆ ಇಡಬೇಕು. ಸಾಕಷ್ಟು ಜನಕ್ಕೆ ಪೊರಕೆಯನ್ನು ಯಾವ ಜಾಗದಲ್ಲಿ ಇಡಬೇಕು ಅಂತ ಗೊತ್ತಿರೋದಿಲ್ಲ, ನಿಲ್ಲಿಸ್ಬಿಟ್ಟಿರ್ತಾರೆ ಪೊರಕೆಯನ್ನು ಬಾಗಿಲು ಹಿಂದೆ ಎಲ್ಲನೂ. ಆ ಥರ ಮಾಡೋದಕ್ಕೆ ಹೋಗಬೇಡಿ. ಒಂದು ನೈಋತ್ಯ ಮೂಲೆಯಲ್ಲಿ ಇಲ್ಲಾಂದರೆ ವಾಯುವ್ಯ ಮೂಲೆಯಲ್ಲಿ ಪೊರಕೆಯನ್ನು ಇಡುವಂಥ ವ್ಯವಸ್ಥೆ ಮಾಡ್ಕೊಳ್ಳಿ. ತುಂಬ ಯೋಗ ಕೂಡಿ ಬರುತ್ತೆ. ಈ ಎರಡೂ ಕಡೆ ಮಾತ್ರ ಇಟ್ಕೊಳ್ಬೇಕು. ಯಾವಾಗಂದರೆ ಆವಾಗ ನಾವು ಹೊಸ ಪೊರಕೆಗಳನ್ನು ತಗೊಳ್ಳೋದಕ್ಕೆ ಹೋಗಬಾರ್ದು. ಹಾಗೆ ಹಳೆ ಪೊರಕೆಯನ್ನು ಶನಿವಾರದ ದಿನಗಳಲ್ಲಿ ಪ್ರದೋಷದ ಸಮಯದಲ್ಲಿ ಅಥವಾ ಮಧ್ಯಾಹ್ನದ ಸಮಯದಲ್ಲಿ ನೀವು ಹಳೆ ಪೊರಕೆಯನ್ನು ತಗೊಂಡೋಗಿ ಹೊರಗಡೆ ಹಾಕುವಂಥ ಕೆಲಸವನ್ನು ಮಾಡಿ. ಈ ರೀತಿ ಮಾಡಿದಾಗ ತುಂಬ ಉತ್ತಮವಾಗಿರುತ್ತೆ. ನಾವು ಕನಿಷ್ಠ ಪಕ್ಷ 6 ತಿಂಗಳಿಗೆ ಒಮ್ಮೆ ಆದ್ರೂ ಪೊರಕೆಯನ್ನು ಬದಲಾಯಿಸ್ಕೊಳ್ಬೇಕು. ಸಾಕಷ್ಟು ಜನ ಚೆನ್ನಾಗಿದೆ ಚೆನ್ನಾಗಿದೆ ಇನ್ನೂ ಯೂಸ್ ಮಾಡಬಹುದು ಅಂತ ವರ್ಷಾನುಗಟ್ಟಲೆ ಇಟ್ಕೊಂಡಿರ್ತಾರೆ. ಆ ರೀತಿ ಇಟ್ಕೊಳ್ಳೋದಕ್ಕೆ ಹೋಗ್ಬೇಡಿ. 6 ತಿಂಗಳಿಗೊಂದು ಸರಿ ಪೊರಕೆಯನ್ನು ಬದಲಾಯಿಸ್ತಾ ಇರಿ. ನೀವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಮಹಾಲಕ್ಷ್ಮಿಯ ಆಶೀರ್ವಾದ ಸಿಗುತ್ತೆ. ಎಲ್ರಿಗೂ.